ಯುವ ನೇತಾರ ಅವತ್ತಿನ ಮುಖ್ಯಮಂತ್ರಿ ಕಾವೇರಿ ಹೋರಾಟದ ಜಗದತ್ತಮಲ್ಲ ಅವತ್ತು ಕಾವೇರಿ ಹೋರಾಟವನ್ನ ನನಗೆ ಮಿನಿಸ್ಟ್ ಹೇಳ್ತಿದ್ರು ನೀವು ಕಾವೇರಿ ಹೋರಾಟದಲ್ಲಿ ತಿದ್ದುಪಡಿ ಮಾಡಿಸಿದ್ರಲ್ಲಪ್ಪ ಹಂಗೆ ಇನ್ನೂ ತಿದ್ದುಪಡಿ ಮಾಡಿಸಪ್ಪ ನಿಮಗೆ ಅಂತ ಹೇಳ್ತಿದ್ರು ಅವತ್ತು ಕಾವೇರಿ ಹೋರಾಟವನ್ನ ಧುಮುಕಿ ಈ ನಾಡಿಗೆ ನ್ಯಾಯವನ್ನ ಕೊಟ್ಟಂತ ತಿಂಗ್ ಬಂಗಾರ ఈ నా శిక్షణరేతా ఈ నా శిక్షణ వ్యవస్థి ప్రాథమిక శిక్షణకి ఎచ్చిన వర్తన పడు అంతక దయన యావో మధ్య ఉప ముఖ్యమంత్రి ముఖ్యమంత్రి ನೀವು ಖಾಸಗಿಯಲ್ಲಿ ಸರ್ಕಾರಿ ಶಾಲೆಗಳನ್ನ ಪ್ರತಿ ತಂದು ಏನು ನೀವು ಮಾಡಬೇಕು ಸರ್ಕಾರಿ ಶಾಲೆಗಳ ಗುಣಮಟ್ಟದ ಶಿಕ್ಷಣ ನೀಡಲಿಕ್ಕೆ ಪೌಷ್ಟಿಕವಾಗಿ ಏನೇನು ಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಮಾಡ್ತಾ ಇದ್ದೀರ ಸಂತೋಷ ನಮಗೆ ಸಂತೋಷ ಇದೆ ದಯಮಾಡಿ ತಾವು ಅಧಿಕಾರಕ್ಕೆ ಬಂದ ನಂತರ ತಾವು ಅಧಿಕಾರಕ್ಕೆ ಬಂದ ನಂತರ ನಾನು ನಮ್ಮ ಚಂದ್ರ ಮುಗಲಿ ಸುಮಾರು ಒಂದು ಇಪ್ಪತ್ತೈದು ಸರಿ ಭೇಟಿ ಆಗಿದ್ದೇವೆ ನಾನು ಮೇ ಇಪ್ಪತ್ತೆಂಟನೇ ತಾರೀಕು ಈ ಶಿಕ್ಷಕ ಸಂಘಕ್ಕೆ ಅಧಿಕಾರವನ್ನು ವಹಿಸಿಕೊಂಡೆ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ ನಾನು ಚಂದ್ರಶೇಖರ್ ಹೋಗ್ಲಿ ನನ್ನೆಲ್ಲ ಸಂಘಟನೆ ಪದಾಧಿಕಾರಿಗಳು ಸರ್ ಈ ರಾಜ್ಯದಲ್ಲಿ ಶಿಕ್ಷಕರ ವರ್ಗಾವಣೆ ಮೂರು ವರ್ಷಗಳಿಂದಾಗಿಲ್ಲ ದಯಮಾಡಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮುಖ್ಯಮಂತ್ರಿ ಮಾಡ್ತೀನಿ ಕೂಡಲೇ ವಧು ಬಂಗಾರ ಮಾಡಿ ನೀವು ಡೇಟ್ ಮಾಡ್ಬೇಕಂತ ವಿಚಾರವನ್ನ ಹೇಳ್ತಾರೆ ವಧು ಬಂಗಾರ ಕೂಡಲೇ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ವರ್ಗಾವಣೆ ಪ್ರಕ್ರಿಯೆಯನ್ನ ಮಾಡ್ತಾರೆ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ವರ್ಗಾವಣೆ ಆರು ಪರ್ಸೆಂಟ್ ಮತ್ತು ಒಂದ್ ಐದು ಸಾವಿರ ವರ್ಗಾವಣೆಗಳಾದಂತ ಬೇರೆ ಇಲಾಖೆಗಳು ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ವರ್ಗಾವಣೆಗಳನ್ನ ಕೌನ್ಸಿಲಿಂಗ್ ಮುಖೇಣ ವರ್ಗಾವಣೆ ಮಾಡಿ ಕಳಿಸ್ಕೊಟ್ಟಂತ ಕೀರ್ತಿ ಸನ್ಮಾನ್ಯ ಶ್ರೀಮತಿ ಬಂಗಾರತೇನೆ ನಿಮ್ಮನ್ನ ನಾನು ಒಗ್ತಾ ಇಲ್ಲ ನಿಮ್ಮನ್ನ ನಾನು ಆಗ್ಲೇ ಕಾಣ್ ಒಗ್ತಾ ಇಲ್ಲ ಹೊಗಳೂ ಇಲ್ಲ ನನ್ನ ಶಕ್ತಿ ಸತ್ಯರೋವರ್ಗ ನಾನು ಇವ್ರಿಗಾಗಿ ಪ್ರಾಣ ಕೊಡ್ತೀನಿಗಾಗಿ ಪ್ರಾಣ ಕೊಡ್ತೀನಿ ಅವತ್ತು ಹೇಳಿ ನನಗೆ ನಿಮ್ ಸಮಸ್ಯೆ ಅಂತಾಗಿದೆ ನಿಮ್ ಸಮಸ್ಯೆ ನ್ಯಾಯಿಕವಾಗಿ ಬೇಡಿಕೆ ಇದೆ ಅಂತ ಒಂದು ಚರ್ಚೆ ಮಾಡಿದ್ವಿ ಅವತ್ತು ನೀವು ನಮ್ಗೆ ರಿಕ್ವೆಸ್ಟ್ ಮಾಡಿದ್ರಿ ನೀವು ಸ್ಟ್ರೈಕ್ ಅನ್ನು ವಾಪಸ್ ತಗೊಳ್ಳಿ ನಾವು ಸಾಹೇಬ್ರೆ ನಾವು ಡಿಸ್ಕಸ್ ಮಾಡಿ ಜವಾಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ರಾತ್ರಿ ನನ್ನ ಕಾರ್ಯಕಾರಿ ಮಟ್ಟಿಗೆ ಕೋರ್ಟ್ ಮುಖ್ಯನ ಮಾಡಿ ಡಿಸ್ಕಸ್ ಮಾಡಿದಾಗ ಒಂದು ಉತ್ತರ ಕೊಟ್ಟರು ಯಾವುದೇ ಕಾರಣಕ್ಕೂ ನೀವು ಅನ್ನು ವಾಪಸ್ ಪಡಿಬಾರ್ದು ಶಿಕ್ಷಕರಿಗೆ ಅನ್ಯಾಯ ಆಗಿದೆ ನೀವು ತರಬಾರದು ಅವ್ರು ಮಾತಾಟ ಮಾಡ್ತಾ ಏನಂದ್ರು ಗೊತ್ತಾ ಕಮಿಟಿ ಇದೆ ಒಂದ್ ಸಮ್ಮೇಳನ ಕಮಿಟಿ ಇದೆ ಮಾಡಿ ಹೋರಾಟ ಮಾಡಿ ಮಾಡಬೇಡಿ ನಿಮ್ಮ ಹಸಿನ ಬಳಲಿಕ್ಕೆ ನೀವು ಹೋರಾಟ ಮಾಡಿ ಇವತ್ತಿನ ನಾನು ನೋಡಂತ ಮಂತ್ರಿ ವಲಯದಲ್ಲಿ ಬಂಗಾರಪ್ಪನವರೇ ಯಾವ್ದು ಇವತ್ತು ಇವತ್ತು ನಮ್ಮ ಹೋರಾಟ ಅವತ್ತು ಹೇಳುದು ಹೋರಾಟ ಮಾಡಿ ನಾನಂತೂ ಬರೋಕ್ಕಾಗೋದಿಲ್ಲ ಇಲ್ಲ ಸಾಹೇಬ್ರೆ ರಾತ್ರಿ ರಾತ್ರಿ ಸಂಜೆ ಮಾಡಿದೆ ಸಾಹೇಬ್ರೆ ಐವತ್ತರಿಂದ ಅರವತ್ತು ಸಾವಿರ ಜನ ಶಿಕ್ಷಕರು

ನಾನು ಕೊಡ್ತಾ ಇದ್ದೀನಿ ಯಾಕೆಂದ್ರೆ ನೇಮಕೆ ಮಾಡಬೇಕು ಇರ್ಬೋದು ಅಲ್ಲ ದೊಡ್ಡದೇ ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಡೆದಂತ ಸಂವಿಧಾನವನ್ನ ನೂರ ತಿದ್ದುಪಡಿ ಮಾಡ್ತೀವಿ ಚುನಾವಣೆ ಸಿಎಂಡರ್ ಅವರಿಂದ ಸಿಎನ್ ಮಾಡೋದು ನಿಮಗೆ ತಿಪ್ಪ ಮಾಡಿ ಎ ಹದಿನಾರ ಬಂದಿದ್ದೀರಿ ನೀವು ಹೋದ್ರೆ ಇಲ್ಲಿ ಸರ್ಕಾರ ಬಂದಿದೆ ಅದನ್ನ ದಯಮಾಡಿ ಟಿಪ್ಪಣಿ ಮಾಡಬೇಕು ನಾವು ನಾವು ಒಂದರಿಂದ ಏಳ ತರಗತಿವರೆಗೆ ಪಾಠ ಮಾಡ್ತಾ ಇರತಕ್ಕಂತ ಶಿಕ್ಷಕರು ನಾವು ಒಂದರಿಂದ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದೀವಿ ತಪ್ಪು ತಿಳುವಳಿಕೆಯನ್ನ ಕೊಟ್ಟರು ಅಧಿಕಾರಿಗಳು ಎರಡು ಸಾವಿರದ ಹದಿನಾರರಲ್ಲಿ ಪಿ ಎಸ್ ಸಿ ಟೀಚರ್ ಅಂತ ನೇಮಕ ಮಾಡ್ಕೊಂಡ್ರು ಮೂರೇ ಮೂರು ಮೂರೇ ಮೂರು

वृंदव न च

ಇವತ್ತು ಇರ್ತಕ್ಕಂಥ ಪದವೀಧರ ಶಿಕ್ಷಕರನ್ನ ಪದನೀಕರಿಸಿ ಅವರ ಸೇವಾ ಸಂಸ್ಕೃತಿಗೆ ಅನುಗುಣವಾಗಿ ಅವ್ರನ್ನ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿಸ್ಬೇಕು ಅಂತ ತಮ್ಮ ಮನವಿ ಮಾಡಿದ್ದೀನಿ ಅದನ್ನ ಮಾಡಬೇಕು ಅದಕ್ಕೆ ಮುಖ್ಯಮಂತ್ರಿಗಳ ಸಹಕಾರ ಬೇಕು ದಯಮಾಡಿ ಅದನ್ನ ತಾವು ಮಾಡಬೇಕು ಅಂತ ಇಡೀ ಸಮಸ್ತ ಶಿಕ್ಷಕರ ಪರವಾಗಿ ಪದನೀಧರಲ್ಲಿ ಪದವೀಧರ ಶಿಕ್ಷಕರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ ನಂತರ ಒಂದರಿಂದ ಏಳನೇ ಕ್ಲಾಸ್ ಪಾಠ ಮಾಡ್ತೀವಿ ಒಂದರಿಂದ ಏಳನೇ ಕ್ಲಾಸ್ ಪಾಠ ಮಾಡ್ತಕ್ಕಂಥ ವ್ಯವಸ್ಥೆಗೆ ಒಂದು ಗಿಫ್ಟ್ ಅಂತ ಮಾಡಿ ಹಿಂಬತ್ತಿ ಕೊಡ್ತೀರಲ್ಲ ಯಾಕೆ ಇವತ್ತು ನಾವು ಗಿಫ್ಟ್ ಸಾವಿರ ಜನ

ನನ್ನತ್ರ ಪಾಟಕ ಅಂತ ಹುಡುಗ ನನ್ನತ್ರ ಪಾಟಕ ಅಂತ ಹುಡುಗ ಅವನು ಕೈ كده काल्पनिक ಸುದ್ದ್ರುषा ನಾನು ಅಂಕelige ಅಷ್ಟೇ ವಿಚಾರಿಯೆ ಇಲ್ಲಿ ಯಾವ ಕಮ್ ಯಾವುದು ಇನ್ಕೋರ್ಸಗಳ ಕಾರಣ ಸರ್ವಿಸ್ ಮಾಡಿದೀವಿ 30 ವರ್ಷಗಳ ಕಾಲ ಸರ್ವಿಸ್ ಮಾಡಿದೀವಿ 5 ವರ್ಷದಿಂದ ನೀವು ನ್ಯಾಯ ಕೊಡ್ತೀವಿ ಅಂತಾರೆ

ನಮ್ಮ ಲ ಪಿಎಪಿಎ ಕೋಡಿ ತಕಂತ ಶಿಕ್ಷಕರು ತೇಟಿ ಮಾಡಿರತಕ್ಕಂತ ಶಿಕ್ಷಕರು ಜಂಟಲ್ ಮಾಡಿರತಕ್ಕಂತ ಶಿಕ್ಷಕರು ತಾವು ನಿಂದ ಕೊಡ್ತೀವಿ ಸೇವಾ ಭಕ್ತಕ್ಕೆ ಮೇಲೆ ಔರ್ ಸ್ಕೂಲ್ ಗೆ 50% ಕೊಡ್ತಕ್ಕಂತ ಪರಿಪಾತದ ಮಿಲಾಯಕ್ಕೆ ಲೀಚೋ ಅದನ್ನ ಕೊಡಿ ಅದನ್ನ ಕೊಡಿ ಅದನ್ನ ಕೊಡಿ ಔರ್ ಸತ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಏಳನೇ ತರಗತಿ ಎಂಟನೇ ತರಗತಿ ಅಂತ ಪಾಠ ಮಾಡ್ತೀವಿ ಇಲ್ಲಿ ಮುಖ್ಯ ಶಿಕ್ಷಕರಿದ್ದಾರೆ ದಲಿತ ಶಿಕ್ಷಕರಿದ್ದಾರೆ ಶಿಕ್ಷಕಿ ಇದ್ದಾರೆ ಎಲ್ಲ ಶಿಕ್ಷಕರು ಪಂದೀಧರಿದ್ದಾರೆ ಇವರೆಲ್ಲ ಬೇರೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ನೀವು ಒಂದು ಬದಲಾವಣೆಯನ್ನ ಮಾಡಬೇಕು ಐತಿಹಾಸಿಕ ತೀರ್ಮಾನವನ್ನ ತಗೋಬೇಕು ಇವು ನನ್ನ ಸಣ್ಣ ಸಣ್ಣ ಬೇಡಿಕೆಗಳು ಇಂಕ್ರಿಮೆಂಟ್ ಕೊಟ್ಟಿದೆ ಮದರ ಶಿಕ್ಷಕರನ್ನ ಪದನ ಸೇವಾ ಕೊಟ್ಟರೆ ಅನುಕೂಲ ಆಗುತ್ತೆ ಮಾಡಿ ತಪ್ಪು ಮಾಡಿಲ್ಲ ಮಾಡಿಲ್ಲ ತಪ್ಪು ಅಂತ ನಿರ್ಣಯದೂ

ಬದಲಾವಣೆ ಮಾಡಿದ್ರೆ ಈ ನಮ್ಮ ಸಮಸ್ಯೆ ಬದಲಾವಣೆಗಳಿಗೆ ಪರಿಹಾರ ಕಂಡಿಡಿಲಿಲ್ಲ ಅಂದ್ರೆ ಎಡ್ಮಾಸ್ಟರ್ ಹಿಂದಿನಂತೆ ಕೊಟ್ಟಿಲ್ಲ ಅಂದ್ರೆ ದೇವಾಲಯ ಕಡೆ ಮೇಲೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ಇವತ್ತಿನ ಶಿಕ್ಷಕರೇನಾಗದೆ ನಾವು ಯಾರು ಬಸ್ ಮಾಡಿಲ್ಲ ಯಾರು ಕರ್ತಿಲ್ಲ ಕರೆ ಕೊಟ್ಟಿದ್ದೀನಿ ಈ ನಾಡಿನ ಶಿಕ್ಷಕ ಸಂಘಟನೆ ಪದಾಧಿಕಾರಿಗಳು ಚಂದ್ರಶೇಖರ್ ನುಗ್ಗಿ ನಾನು ನಮ್ಮೆಲ್ಲ ಪದಾಧಿಕಾರಿಗಳು ಕರೆ ಕೊಟ್ಟಿದ್ದೀನಿ ಆ ಕರೆಗೆ ಓದೋಗಿ ಈ ಜನ ಬಂದಿದ್ದಾರೆ ಅಂತಕ್ಕಂಥ ಅರ್ಥ ಮಾಡ್ಕೊಳ್ಳಿ ನೀವು ಮತ್ತೊಂದು ಮತ್ತೊಂದು ಸಂತೋಷಕ್ಕೆ ಪರಮೇಶ್ವರ್ ಈ ನಾಡಿನ ಎಲ್ಲ ನೌಕರಿಗೆ ಯೋಜನೆ ಕೊಟ್ಟಿದ್ದೀರಾ ನನ್ನ ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನ ನೀರ ಸಹರಿಗೆ ನಮಗೆ ಈ ನಾಡಿನ ಸಮಸ್ತ ಶಿಕ್ಷಕರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ ನಿಜ ನಿಜ ವಿಚಾರವನ್ನು ಮೂಲ ಕೆಲಸವನ್ನ ನಾವು ಮಾಡಿಕೊಡಿ ನಾಲ್ಕು ಸಣ್ಣ ಕೆಲಸವನ್ನ ಎರಡೂವರೆ ಲಕ್ಷ ಜನ ಶಿಕ್ಷಕರನ್ನ ಸೇರಿಸಿ ಒಂದು ಅಭಿನಂದನಾ ಸಮಾರಂಭವನ್ನ ಮಾಡ್ತೀವಿ ಇವತ್ತು ಹೆಸರನ್ನ ಪಡ್ಕೊಂಡು ಹೋಗಿದ್ದಾರೆ ಇದು ಬುದ್ಧಿವಂತರ ಚಾವಣಿ ಇದು ಬುದ್ಧಿವಂತರ ಚಾವಣಿ ಕಾರು ಎಣೆ ಇಲ್ಲ ವರ್ಗಾವಣೆ ಇಲ್ಲ ಕೌನ್ಸಿಲಿಂಗ್ ಬೇರೆ ಇಲಾಖೆ ಸೋರ್ಸಿಲ್ಲ ನಾವು

ಜಿಟಿಗರು ಎಲ್ಲ ಮೆಸ್ಟಲ್ಲಿ ಸಮಸ್ತ ಪ್ರಾಥಮಿಕ ರಸ್ತೆಗಳ ಪರವಾಗಿ ತೊಂಬರು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಈ ನಾಡಿನಲ್ಲಿ ನೀವು ಕೊಡಬಂದ ಮಾಡಬೇಕಾದ ಇನ್ನೊಂದು ಕೆಲಸ ಇದೆ ಇದು ನಮ್ಮ ಪೂರ್ಬೇಡಿಕೆಗಳು ಒಂದು ಜ್ವಾನದ ಸಮಸ್ಯೆ ತಾವು ತುಂಬ ದಿನಗಳಲ್ಲಿ ಕಾರ್ಯಗಳನ್ನು ಬಳಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ನನ್ನೆರಡು ಗೌರ್ಮ ನುಡಿಗಳನ್ನು ಮಾಡಿ ನನ್ನ ಮಾತಿನ ವಿರಾಮ ಹೇಳ್ತೀನಿ